ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಘೋಷವಾಕ್ಯವು ಕುವೆಂಪು ಅವರಿಂದ ಜಗತ್ಪ್ರಸಿದ್ಧವಾಗಿದೆ. ತಾಯ್ನಾಡಿನ ಭಾಷೆ ಅಭಿಮಾನ ಎಲ್ಲರಲ್ಲಿಯೂ ಹಾಸು ಉಕ್ಕಿದಾಗ ಮಾತ್ರವೇ ಭಾಷೆಯೊಂದು ಉಳಿಯಲಿದೆ. ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ರಾಜ್ಯಾದ್ಯಂತ ಆಚರಿಸಲಾಗುತ್ತದೆ. ಈ ದಿನ ರಾಜ್ಯದಲ್ಲಿ ವಿವಿಧ ಕಾರ್ಯಕ್ರಮ ಆಯೋಜನೆ ಮಾಡಲಾಗುತ್ತಿದ್ದು, ಜನರು ಕನ್ನಡಾಂಬೆಯ ವಿವಿಧ ಘೋಷವಾಕ್ಯ ಕೂಗಿ ಕನ್ನಡದ ಬಾವುಟದ ಧ್ವಜ ಹಾರಿಸಿ ವಾಹನಗಳ ಮೇಲೆ ಧ್ವಜವನ್ನಿಟ್ಟು ಕನ್ನಡದ ಆರಾಧನೆ ಮಾಡಲಾಗುತ್ತದೆ. ಆದರೆ ಬಹುತೇಕರಿಗೆ ರಾಜ್ಯೋತ್ಸವ ಆಚರಿಸುವ ಮೊದಲು ನಮ್ಮ ರಾಜ್ಯದ ಹೆಸರು ಏನಾಗಿತ್ತು, ನಮ್ಮ ನಾಡಿನ ಧ್ವಜ ಏನನ್ನು ಸಂಕೇತಿಸುತ್ತದೆ, ಇತರೆ ವಿಚಾರಗಳೇ ತಿಳಿದಿರಲಾರದು. ಈ ನಾಡಿನಲ್ಲಿ ಹುಟ್ಟಿ ಬದುಕು ಕಟ್ಟಿಕೊಳ್ಳುವವರಿಗೆ ನಮ್ಮ ರಾಜ್ಯದ ಬಾವುಟದ ಹಿನ್ನೆಲೆ ತಿಳಿದುಕೊಳ್ಳುವುದು ಕೂಡ ಒಂದು ಕರ್ತವ್ಯವಾಗಿದೆ. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಬಿಡುಗಡೆಯಾದ ಕಂಚಿ ತಲೈವನ್ ಸಿನಿಮಾದಲ್ಲಿ ಕನ್ನಡ ಮೊದಲ ರಾಜ ಮಯೂರವರ್ಮನ ಸಾಮ್ರಾಜ್ಯದ ಬಾವುಟವನ್ನು ತುಳಿಯುವಂತ ದೃಶ್ಯಗಳು ಆ ಸಿನಿಮಾದಲ್ಲಿತ್ತು. ಅದನ್ನು ಕಂಡ ಕನ್ನಡಿಗರು ಸಿನಿಮಾದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು. ಕನ್ನಡ ಪರ ಹೋರಾಟಗಾರರಾದ ಎಂ ರಾಮಮೂರ್ತಿಯವರು ತಮ್ಮ ನೇತೃತ್ವದಲ್ಲಿ ಪಾದಯಾತ್ರೆ ಮತ್ತು ಇತರ ತರನಾಗಿ ಪ್ರತಿಭಟನೆ ನಡೆಸಿದರು. ಬಳಿಕ ಎಲ್ಲೆಡೆ ವಿರೋಧವಾಗಿ ಹೋರಾಟ, ಪ್ರತಿಭಟನೆ ಇತ್ಯಾದಿಗಳ ಕಾರಣದಿಂದಾಗಿ ಆ ದೃಶ್ಯಕ್ಕೆ ಕತ್ತರಿ ಹಾಕಲಾಯಿತು. ದೃಶ್ಯದಲ್ಲಿ ನಮ್ಮ ರಾಜ್ಯದ ಬಾವುಟದ ಗೌರವಕ್ಕೆ ಧಕ್ಕೆ ಬಂದಿದೆ, ಹೀಗಾಗಿ ನಮ್ಮ ಕನ್ನಡ ಧ್ವಜವೊಂದು ರೂಪುಗೊಳ್ಳಬೇಕು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ರಾಮಮೂರ್ತಿಯವರು ರಾಜಕೀಯ ಪಕ್ಷವೆಂದು ಕನ್ನಡ ಪಕ್ಷ ಸ್ಥಾಪಿಸಿದರು.
ಆ ಧ್ವಜವನ್ನ ಕನ್ನಡ ನಾಡಿನಾದ್ಯಂತ ಹಾರಿಸಬೇಕೆಂಬ ಪರಿಕಲ್ಪನೆ ಹುಟ್ಟಿಕೊಂಡಿತು. ಬಳಿಕ ಕನ್ನಡದ ಕಣ್ವ ಹಿರಿಯ ಸಾಹಿತಿಯಾದ ಬಿ ಎಂ ಶ್ರೀಕಂಠಯ್ಯನವರು
ಕನ್ನಡ ಸಾಹಿತ್ಯ ಪರಿಷತ್ತಿನ ಉಪಾಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಕವಿತೆ ಒಂದನ್ನು ಬರೆದಿದ್ದರು. ಕನ್ನಡದ ಬಾವುಟವ ಹಿಡಿಯದವರಾರು, ಕನ್ನಡದ ಬಾವುಟಕ್ಕೆ ಮಡಿಯದವರಾರು, ನಮ್ಮ ಈ ಬಾವುಟಕ್ಕೆ ಮಿಡಿಯದವರಾರು. ಕನ್ನಡ ಪಕ್ಷದ ಅಧ್ಯಕ್ಷರಾದ ರಾಮಮೂರ್ತಿ ಅಧ್ಯಕ್ಷತೆಯಲ್ಲಿ ಕನ್ನಡಿಗರ ಮಹಾ ಸಮ್ಮೇಳನದಲ್ಲಿ ಪ್ರತ್ಯೇಕ ಕನ್ನಡ ಧ್ವಜದ ವಿಚಾರ ಚರ್ಚೆಯಾಗಿದೆ. ಅದೇ ಪಕ್ಷದೊಂದಿಗೆ ಒಂದು ಬಾವುಟವನ್ನು ಕೂಡ ಹುಟ್ಟು ಹಾಕಲಾಯಿತು. ಇದೇ ಮುಂದೆ ಕನ್ನಡದ ಬಾವುಟವಾಗಿ ಮಾರ್ಪಟ್ಟಿತು. ನಮ್ಮ ಧ್ವಜದ ಬಣ್ಣದ ಆಯ್ಕೆಗೂ ಕೂಡ ಒಂದು ಹಿನ್ನೆಲೆ ಇದೆ. ಬಾವುಟದ ಮೇಲಿನ ಹಳದಿ ಬಣ್ಣವು ಅರಿಶಿನದ ಪ್ರಕಾಶದಂತೆ ನಮ್ಮ ನಾಡು ನಿತ್ಯ ಶೋಭಿಸುತ್ತದೆ. ಅರಿಶಿನವು ಶಾಂತಿ, ಶುಭ, ಸಮೃದ್ಧಿ ಮತ್ತು ಸೌಹಾರ್ದದ ಸಂಕೇತವಾಗಿಯೂ, ಕೆಳಗಿನ ಕೆಂಪು ಬಣ್ಣವು ಧೈರ್ಯವನ್ನು ಶೌರ್ಯ, ಬಲ, ಕ್ರಾಂತಿ ಮತ್ತು ತ್ಯಾಗದ ಪ್ರತೀಕವಾಗಿ ಸೂಚಿಸುತ್ತಿದ್ದು ಬಾವುಟದಲ್ಲಿ ಬಳಸಲಾಗಿದೆ. ಧ್ವಜ ಮಧ್ಯದಲ್ಲಿ ಕನ್ನಡ ಏಳು ತೆನೆಗಳಿರುವ ಚಿತ್ರವಿರಬೇಕು ಎಂದು ಈ ಹಿಂದೆ ಕನ್ನಡ ಪರ ಹೋರಾಟಗಾರರು ನಿರ್ಧರಿಸಿದರು.
ಆ ಏಳು ತೆನೆಗಳು ಕನ್ನಡ ನಾಡನ್ನು ಆಳಿದ ಏಳು ರಾಜವಂಶಗಳ ಪ್ರತೀಕವಾಗಿರಬೇಕು ಎಂಬ ಪರಿಕಲ್ಪನೆಯನ್ನು ಹೊಂದಿತ್ತು. ಹೀಗೆ ಅನೇಕ ಕನ್ನಡ ಹೋರಾಟಗಾರರು, ಸಾಹಿತಿಗಳ ಪರಿಶ್ರಮದಿಂದ ಧ್ವಜದ ಪರಿಕಲ್ಪನೆ ಬೆಳೆದು ನಿಂತಿದೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ನವೆಂಬರ್ ಒಂದರಂದು ಮೈಸೂರು ರಾಜ್ಯವನ್ನು ಕರ್ನಾಟಕ ಎಂದು ಬದಲಾಯಿಸಲಾಯಿತು. ಕರ್ನಾಟಕವನ್ನು ಕರುನಾಡು ಎಂದು ಸಹ ಕರೆಯುತ್ತಾರೆ. ಕರುನಾಡು ಎಂದರೆ ಕಪ್ಪು ಮಣ್ಣಿನ ನಾಡು ಎಂದರ್ಥ. ಕರು ಹಾಗೂ ನಾಡು ಎಂಬ ಎರಡು ಪದಗಳು ಸೇರಿ ಕರ್ನಾಟಕವಾಗಿದೆ. ಹೀಗೆ ನಮ್ಮ ರಾಜ್ಯದ ಕನ್ನಡ ಭಾಷೆ, ಸಾಹಿತ್ಯ, ಧ್ವಜ ಎಲ್ಲವೂ ಅನೇಕ ವರ್ಷಗಳಿಂದ ಹೋರಾಟದಿಂದ ರಚಿತವಾಗಿದ್ದು ಅದನ್ನು ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ.